ಹೇಳಿ. ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ನಾವು ತುಂಬ ಚೆನ್ನಾಗಿದ್ದೀವಿ. ಇವ್ರ ಮೇಡಮ್ ಅವ್ರದ್ದು ಸೀಮಂತ, ಇವ್ರದ್ದಲ್ಲ ಇವ್ರದ್ದು, ಸಾರಿ, ರೋಹಿಣಿದು. ಇವಳು ಏನೋ ತಂಗಿ, ತಂಗಿ ಆಗಬೇಕು. ಆ ಕಡೆ ಹೇಳು ತಂಗಿ, ಇವಳು ಮಾವನ ಮಗಳು. ಅಲ್ಲೊಬ್ರು ನೋಡಿ ಫೋಟೋಗ್ರಾಫರ್ ಅವರು. ಅವಳಿನ್ನೇನು ಆಬ್ವಿಯಸ್ಲಿ ಗೊತ್ತಿರುತ್ತೆ ಕಾವ್ಯ ಅಂತ.
ಏ ಕುರಿಯೋ
ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ, ಬಟ್ ಅವಾಗಿಂದ ಬೇಡ ಅಂತ ಸುಮ್ಮನೆ ಇದ್ದೆ.
ಟ್ರಿಪಲ್ ಸೆವೆನ್ ಲಾಸ್ಟ್
ಇವ್ರು ಒತ್ತಾಯ ಮೇರೆಗೆ ವ್ಲಾಗ್ ಮಾಡ್ತಾ ಇದ್ದೀನಿ ಗೈಸ್. ಓಕೆ ಇರಿ, ಇವತ್ತು ಏನೇನು ಮಾಡಿದ್ರು, ನಾವು ಏನೇನು ಮಾಡ್ತೀವಿ ಅಂತ ಎಲ್ಲ ತೋರಿಸ್ತೀವಿ ನಿಮಗೆ. ನೋಡಿ.
ಏ, ಇದೇನೆ ಬ್ಲರ್ ಬರ್ತೈತೆ.
ಯಾಕೆ ಫೋನ್ ಚಾನೆಲ್ಲ ತೆಗ್ದೇಸಿ?
ಏ, ಬಿಡು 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 ಬಿಡು.
ಏನೇ ಫೋನ್ ಚಾನೆಲ್ಲ ಎಸಿ. ಆ ಸರಕ್ಕೂ ಇದಕ್ಕೂ ಎರಡು ಬೇರೆ ಬೇರೆ ಕಾಂಬಿನೇಷನ್ ಕಾಣಿಸ್ತೈತಲ್ವ?
ಅದು ಆಂಟಿಕ್ ಪೀಸ್ ಆಯ್ತು.
ಹಾಂ, ಇದು ನಾರ್ಮಲ್ ಚಿನ್ನ ಆಯಿತು.
ನಾರ್ಮಲ್ ಗೋಲ್ಡ್ ಇದು.
ಒಂದು ಆರ್ಟಿಫಿಷಿಯಲ್, ಒಂದು ಚಿನ್ನ. ಏಯ್, ಆರ್ಟಿಫಿಷಿಯಲ್ ಬಿಚ್ಚ ಬಿಚ್ಚ ಕೊಟ್ ಕೊಟ್ಬಿಡತ್ಲಾಗಿ ಇರ್ಲಿ, ಕೊಟ್ಬಿಡು.
ಯಾವುದು ಆರ್ಟಿಫಿಷಿಯಲ್?
ನೆಕ್ಲೆಸ್ ಆರ್ಟಿಫಿಷಿಯಲು
ಹೂ ಕೊಡೆ.
ತೆಗ್ದಾಯ್ತು ಕಣವ. ಕೈಯಲ್ಲಿ
ಅದೊಂಚೂರು ಜೋರ್ ಮಾಡ್ಕೊಂಬ ಕಡ್ಡಿ ಕಡ್ಡಿಲಿ. ಇಲ್ಲ ಕೋಲ್ದ ಈಗ.
ಮುದ್ದೆ ಕಟ್ತಾರ, ಒಂದು ಮುದ್ದೆ ಕಟ್ಟೋದಲ್ಲ. ಸರಿ ಐತೆ ಮಾಮ, ಇಬ್ರಿಗೂ ಬೀಡಿ ಸೇರ್ಕೊಂಡು ಹೊರಗಡೆಗೆ ಹೋಗಕ್ಕೆ. ನೋಡಿ ಗೈಸ್, ಮುದ್ದೆ ಕಟ್ತವ್ರೆ. ಮುದ್ದೆ ಕಟ್ಟಿ ಕಟ್ಟಿ ಬೇಗ ಬೇಗ.
ಓ, ನೀನ್ ಮುದ್ದೆ
ಹಾ, ಅಷ್ಟೊಂದು ನಿಧಾನಕ್ಕೆ ಮುದ್ದೆ ಕಟ್ಟೋದು?
ಬಾ, ಹೆಂಗ್ ಕಟ್ಟಿ ನೋಡೋಣ.
ಆ ಅಲ್ಲ, ನಿಮ್ಕಿಂತ ಬೇಕಾ ನಾನ್ ಮುದ್ದೆ ಕಟ್ಟಕ್ಕೆ?
ಮತ್ತ ಹಂಗಂತ ಹಿಂಗಂತೀಯ.
ಅಲ್ಲ, ಎಕ್ಸ್ಪೀರಿಯನ್ಸ್ಗಿಂತ ನೀವೇ ಎಷ್ಟು ನಿಧಾನ ಕಟ್ತಾ ಇದೀರ ಅಂದ್ರೆ ನಾನೇನು
ಎಕ್ಸ್ಪೀರಿಯನ್ಸ್ ಎಲ್ಲ ಈಗೆಲ್ಲ ನಿಧಾನ ಆಗಿದ್ದೀವಿ. ನೀವೇನಾರ ಹುಡುಗಿರ್ ಏನಾರ ಜಲ್ದಿ ಜಲ್ದಿ.
ಮತ್ ನಮಗ್ ಕರಿಬೇಕು ತಾನೆ, ನೀವೇ ಕಟ್ತಾ ಇದ್ದೀರಾ? ಬೇಡ, ಕಟ್ಟ ಆಯ್ತಲ್ಲ, ಬೇಡ ಬಿಡಿ.
ಇಲ್ಲ, ನಾನು
ಹೋಗಿ ಹೋಗಿ ಕುತ್ಕೊಂಡ್ ಮಾತಾಡಿ. ಹ್ಮ್ ಗೊತ್ತಾನ.
ಅವರು ಹಾ
ಹ್ಮ್ ಬಂಗ್ಳೂರ್ ಬೇಕಾದ್ರೆ ಇನ್ನೂ ಮಾಡಿದ್ ಚೆನ್ನಾಗದು.
ಮತ್ತೆ
ಇವಾಗ್ಲೂ ದೊಡ ದೊಡ್ಡಮ್ಮ ದನ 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 ದನ.
ಎಲ್ಲಾರ್ದು ಅದೇಣ.
ದನ.
ಏನು ಹುಷಾರಿಲ್ವತ್ತೆ?
ಅಯ್ಯೋ, ತಲೆನೋವು, ಮೈಕೈ ನೋವು, ಗೆಣ್ಣು ಜಾಯಿಂಟ್ಗಳೆಲ್ಲ ನೋವು.
ಅತ್ಲ ಮಾರ್ಬಿಡತ್ತೆ ದನವ. ಏನು ಕತೆ ಅಷ್ಟೊಂದು? ಹಾ
ಅವು ಜೆಣ್ಣು ಗಿಣ್ಣು ಯಾವ ನೋವು ದನ ಮಾತ್ರ ಬಿಡಲ್ಲ. ಮಿಷಿನ ಕರೆಯೋದಮ್ಮ, ನಾಯಿ ಕರೆಯೋದು
ಆಗ್ತೆ ಅಲ್ಲಿ ನಾನು ಕಲ್ಲಿದು ಇದು ಕೊಡ್ತೀನಿ ಬಿಡೆ, you don't worry.
ಅಣ್ಣ, ನೀವು ಬಂದ್ರಾ?
ಹ್ಞೂ, ನಾನು ಬೆಂಗಳೂರಿಂದ ಬಂದ. ಬೆಂಗಳೂರಿಂದ ಬಂದು ನಾನು ಅಣ್ಣಗೆ ಫೋನ್ ಮಾಡಿದ್ದೆ ಬಸ್ ಸ್ಟ್ಯಾಂಡಿಗೆ ಬಾ ಅಂತ. ನಾನು ಬಸ್ಸಿಗೇನೆ ಹತ್ತಿಸ್ಕೊಂಡು ಹಿಂಗೆ ಕರ್ಕೊ ಬಂದೆ.
ವಾ, ನೀವ್ ಬೆಂಗಳೂರಿಂದ ಬೆಳಗ್ಗೆ
ಬೆಂಗಳೂರಿಂದ ಬೆಳಗ್ಗೆ ಡೈರೆಕ್ಟಾಗಿ ಬಂದಿರೋದು ಮೂರು ಗಂಟೆಗೆ ಎದ್ದು.
ವಾ.
ಏನು ಬೇಕು ನಿಮಗೆ?
ಚಕ್ಲಿ.
ಚಕ್ಲಿ ಅಲ್ಲಿ ತಗೊಬರೋ ಹೇಳ್ತೀನಿ. ಯಾರು ಕೇಳ್ತಾರಲ್ಲ ಒಂದ
ನನಗೆ ಪಪ್ಪಿ ಕೊಟ್ಟೆ ಚಕ್ಲಿ ಕೊಡ್ತೀನಿ.
ಒಂದು ಮುತ್ತ ಅಂತೆ ಕೊಡಿ ನೀವು.
ಅತ್ತೆ ಕೊಡು.
ಒಂದು ಮುತ್ತ ಕೊಡಿ. ಅವಳ ಅತ್ತೆ ಅನ್ನಲ್ಲ ಅನ್ನಲ್ಲ.
ತಲೆ ಕೂದಲು ಚೆನ್ನಾಯ್ತಲ್ಲ ಬಿಡತ್ತೆ.
ಬುಬ್ಬು ಬುಬ್ಬು
ನಿಮ್ಮ ಅಮ್ಮ ಬಂದಿಲ್ವಾ? ತಂಗಿ ಬರ್ತಾರೆ.
ಬುಬ್ಬು ಬುಬ್ಬುಗೊಂದು ಮುತ್ತ ಕೊಡು. ಏ ಕೊಡಲ್ವಂತೆ ಕಣೆ.
ಬೇಡ ಹೋಗು.
ತಾಯಿ ಹೆಸರು ಕೇಳ್ತವನ?
ಕೆಂಪಿ ಫೋನ್ ಅನ್ಕೊಂಡೆ.
ಏ
ತಾಯಿ ತಾಯಿ ಗೊತ್ತಿಲ್ಲ.
ಅವನ್ನ ಇಸ್ಕ ಕೊರ ಚಿಕ್ಕಪ್ಪ.
ಹೆಸರು ಹೇಳು ಮುದ್ದು. ಹಂಗ್ ಕಲ್ಲ ಕಣ ಕಣ್ಣಲ್ಲಿ ಎದುರಿಸ್ಬಿಟ್ಟು ಹೆಸರು ಏನು ಅಂತ
ಒಂದ್ ವಾಚ್ ಕೊರಕ್ಕೂ
ಹಲೋ
ಕೇಳ್ತೀಯಲ್ಲ ನೀನು.
ಹಿಂಗ್ ಮಾಡ್ತೀಯಲ್ಲ ಚಿಕ್ಕಪ್ಪ.
ಹಲೋ ಹಲೋ, ಚರಿತಾ ಅವ್ರೆ, ಚರಿತಾ ಅವ್ರೆ,
ತಾಳವ.
ನೈಂಟಿ ವರ್ಡ್ಸ್ ಅವಳು ಹೊಡೆದವಳೆ.
ಚರಿತಾ.
ಆಟ್ಲಿ ಕೊಡು.
ಚರಿಷ್ಯ.
ಅಷ್ಟು ಮಾಡಕ್ಕಾಗಲ್ವಾ?
ಚರಿಷ್ಯ.
ಹಾ
ಚರಿ ಚರಿನೇ.
ಏನಾಗುತ್ತೆ?
ಏ ಮುದ್ದು, ಅಣ್ಣನ್ ಮಾತಾಡ್ಸವ ಮಾಮನ್ನ.
ಕೊಡು. ಕೊಡೋರು ಆಯ್ತು, ಒಂದು ನಿಂದೆ ವಾಚ್ ಕೊಡು.
ಚರಿ, ವಾ ನೀನ್ ಹಂಗೆ ಎದುರಿಸ್ಬಿಟ್ಟು ಮಾತಾಡ್ಸಕೋರ ನೀನ್ ಮಾತಾಡಿಸ್ತಾ ಇಲ್ಲ, ಹೋಗು.
ಇನ್ನೇನ್ ಗನ್ ಹಿಡ್ಕೊಂಡ್ ಮಾತಾಡಿಸ್ತೇನೆ ಅವಳ.
ನೀನ್ ಹಿಂಗ್ ಕಂಡ್ಬಿಟ್ಟೆ, ನಾನ್ ಅನ್ಕಂಡೆ ಇವನಿಗೆ ಎದುರಿಸ್ತಾ ಇದೀಯಾ ಅಂತ.
ಬುಲೆಟ್ ಡಮ್ಮ ಹೊಡೆಯಕ್ಕೆ.
ಓ ನನ್ ಮಗಳಿಗೆ ಹಂಗ್ ಕಂಡ್ಬಿಟ್ರೆ ನೀನು. ಆ
ಸಾಕೊಂಚೂರು ಕಷ್ಟ ಸತ್ತೋಗ್ ಬರುತ್ತೆ.
ಏ
ಗಜಿ ಬಿಜಿ ಗಜಿ ಬಿಜಿ ಗಜಿ ಬಿಜಿ.
ಅವನಿಗೆ ಕೊಡಿತ್ಯಾ? ಅವನಿಗೆ ಯಾಕೆ ಕೊಡಿತ್ಯಾ? ಅವನಿಗೆ ಯಾಕೆ ಕೊಡ್ದೆ?
ನೀವು ಅಮ್ಮನ ಹತ್ರ ಕೊಯ್ತೀಯಾ?
ಕೊಡಲ್ಲ ಬಿಡವ, ಅವನು ಕಂಜೂಸು.
ನೀವು ಅಮ್ಮನ ಹತ್ರ ಕೊಯ್ತೀಯಾ? ಅದ್ಯಾಕೆ
ಅಮ್ಮನ್ ತಕ ಅಲ್ಲ, ಅಣ್ಣ ಅಣ್ಣ ಅಣ್ಣನ್ ತಕೆ. ಇವಾಗ ಅಣ್ಣನೋಳು ಫ್ರೆಂಡ್ ಆಗವ್ರೆ.
ಚರಿ, ಅವನು ಫ್ರೆಂಡ್ ಮಾಡ್ಕ, ನಿಂಗ್ ಚಾಕ್ಲೇಟ್ ಎಲ್ಲ ಕೊಡಿಸ್ತಾನೆ.
ಇವಾಗ ಬ್ಯಾಟ್ರಿ ಚಾರ್ಜ್ ಆಯ್ತು. ಅವಳು ಚಾಕ್ಲೇಟ್ ತಿನ್ನಲ್ಲ ಬಿಡು, ವೇಸ್ಟ್.
ವೇಸ್ಟಾ? ಹೋಗ್ಲಿ, ಚಿನ್ನ ಚಿನ್ನ ಕೊಡಿಸ್ತಾನೆ.
ಅವ್ನ್ ಚಾಕ್ಲೇಟ್ ಎಲ್ಲ ಇಲ್ಲ. ಚಿನ್ನ ಕೊಡಿಸ್ತೀನ ಬಾರ, ನಾನೇ ಫ್ರೆಂಡ್ ಮಾಡ್ಕೋತೀನಿ.
ಕೋಲಾರ ಚಿನ್ನದ ಗಡಿಲಿರೋರು
ನಮ್ನ ಯಾಕೆ ಹಿಂಗ ಅಯ್ಯ?
ಅವರು, ಕೋಲಾರದ ಚಿನ್ನದ ಗಣಿಯಲ್ಲಿರುವವರು ಅವರು.
ಅಲ್ಲ ನೀ ಚಿನ್ನ ಕೊಡಿಸ್ತೀನಿ ಅಂದ್ರೆ ನಾನೇ ಫ್ರೆಂಡ್ ಮಾಡ್ಕೋತೀನಿ ಬಾ. ಅಲ್ಲವಾ ಮಾಮ?
ಏ ಯಾರು ಹಾಕಿ ಚರಿ ನೀನು
ತಿನ್ನಿ, ಚೆನ್ನಾಗೈತೆ ಚಕ್ಲಿ.
ಕೊಡ್ಬೇಡ
ಚಕ್ಲಿ ಚೆನ್ನಾಗಿದೆ.
ಫೋನ್ನೇ ಕೊಡ್ತೀನಿ.
ಕೊಡ್ಬೇಡ, ನಾವು ಮಾಡಿ ಡಿಶುಮ್ ಮಾಡ್ತೀನಿ ನಮ್ಮ ಮಾವಂಗೆ ಡಿಶುಮ್.
ಏನಂದವ ಮಾಮ? ಅಯ್ಯ ಇವಳಿಗಂತೆ ಕೊಟ್ರೆ ಒಂದು ಚಕ್ಲಿ ಕೊಡ್ಬಳೆ ತಾಳವಲೆ
ಹ್ಮ್ ಇಲ್ಲ ತಿನ್ನು.
ತಿನ್ನು.
ಒಬ್ಬಿಟ್ಟನೆಲ್ಲ ಅವಳು ತಂಗಿ ತೊಟ್ಟಿಲ್ಲ ಅಂತಲ್ಲ, ಚೆನ್ನಾಗ್ ತೊಟ್ಟಿಳು.
ಆ ನನ್ ಓಲೆ ಮಾಡ್ಕ, ರೆಡಿ ಮಾಡ್ಕ.
I see no pretty.
See the pretty girl.
I see only girl.
No.
ಮಾತಾಡ್ರೋ ನಿಮ್ ಇಂಗ್ಲಿಷ್ನ.
No English.
Only Kannada.
ಇವಾಗ ಮಾತಾಡಿ.
We are talking in Kannada.
Satyameva Jayate. No English.
ಮತ್ No ಅಲ್ಲ, ನೋ ಇಂಗ್ಲಿಷ್ ಅನ್ನೋದು ಇಂಗ್ಲಿಷ್, ಅದು ಸತ್ಯಮೇವ
Jai Bhuvaneshwari Devi.
English ಬೇಡ.
ಜಯತೆ.
We are in foreigns.
ನಮ್ಮ ಹೆಸರೆಲ್ಲ ಹಾಳು ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಇವರೆಲ್ಲ.
ಯಾರ ಹೆಸ್ರ? ನಿನ್ನ ಹೆಸರು ಏನು ಅಂತಾನೆ ಗೊತ್ತಿಲ್ಲ.
ಚರಿ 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 ಲೈಡಿ.
ಲೋ, ನನ್ ಮಗ್ಳಿಗೆ ಚೆನ್ನಾಗಿರೋ ಹೆಸರಿಟ್ಟಿದ್ರು ಒಂದೂವರೆ.
ಅಯ್ಯೋ, ಒಂದೂವರೆ ಒಂದೂವರೆ ಅಂತ ಹೆಸರಿಟ್ಟಿರ ನಿಮ್ಮ ಮಗಳಿಗೆ?
ಅವ್ರ ಟೈಮ್ ಕೇಳಿದ್ರು. ಹೋಗ ಆಟ ಆಡು ಮಗ್ಳು ನೀನು, ಅವ್ನು ಏನು ಮಾಡಲ್ಲ. ಹೋಗ್ ಮಾಮ,
Don't play ಗೋಲಿ Chari.
ಹೋಗು ಮಗ್ಳೆ, go.
What what what
ನಾನು ಆಟ ಆಡಕ್ ಹೋಯ್ತಿದ್ದೀನಿ ಏನು.
You say one time Manoj.
no I am lac Manja.
ಎಂತ ಮಂಜ? ಲ್ಯಾಗ್ ಮಂಜ. ಸದ್ಯ ಲೂಸ್ ಮಾದ ಅದು ಇದು ಅಂತ ಇಟ್ಕೊಂಡಿಲ್ವಲ್ಲ ನಿನ್ ಪುಣ್ಯಕ್ಕೆ.
ಯಾಕಂದ್ ಅಂದ್ಬಿಡ್ತೀನಿ ಹೆಂಗ.
ಹುಚ್ಚ ಅಲ್ಲ, ಹುಚ್ಚ ವೆಂಕಟ,
ಹುಚ್ಚ ವೆಂಕಟ್ ಅಲ್ಲ, ಹುಚ್ಚ ಮನೋಜ್.
ಹುಚ್ಚ ಲ್ಯಾಗ್ ಮಂಜ. ಚೆನ್ನಾಗೈತೆ ಕಣ, ಹುಚ್ಚ ಲ್ಯಾಗ್ ಮಂಜ.
ಹೆಸ್ರೇನು? ಯಾವ ಊರು ನಿಮ್ದು? ವಲಸೆ ಬಂದೀರಾ, ಇಲ್ಲೇ ಇದ್ದೀರಾ?
ನಿಂಗೆ ಹೆಂಗ ಅನಿಸ್ತೈತೆ ಹೇಳು? ವಲಸೆ ಬಂದಿದೀವ ಇಲ್ಲೇ ಇದೀವ ಅಂತವಾ? ಹೋಗ ಆಟ ಆಡೋ ಮಗಳೇ ನೀನು, ಅವ್ನಿಗೆ ಹೆದ್ರಕೋಬೇಡ,
ನಿಮ್ಮ ಅಮ್ಮನ್ ಕೇಳುವ, ನಿಮ್ಮ ಅಮ್ಮನ್ ಕೇಳು ಹೇಳುತ್ತೆ. ಆ ಮುಖನಾಗಬೇಕು.
ಹೋಗು. ನಮ್ದೇ ಫಸ್ಟ್ನೇ ಅಂತೀನಾ?
ಇಲ್ಲ ಇಲ್ಲ, ನಾವು ಲಾಸ್ಟ್ ಎಲ್ಲ ಮಾಡ್ತೀವಿ.
ನಾವು ಲಾಸ್ಟಿಗೆ ಮಾಡ್ತೀವಿ.
ಯಾಕೆಂದ್ರೆ ಉಳ್ದಿರೋ ಬಳ್ದಿರೋದೆಲ್ಲ ಖಾಲಿ ಮಾಡ್ಬೇಕಲ್ಲ ಇವನು.
ಅವನ್ ತಿನ್ನೋದೇ ಇಲ್ಲ. ನನ್ನ ಪಕ್ಕ ಕುತ್ಕೊಂಬನು.
ಅಂದ್ರೆ ನೀನ್ ತಿಂತೀಯ?
ತಡಿ.
ನಾನ್ ತಿಂತೀನಿ. ನಾನು ಜ್ವರನೇ ಹೋಗಿಸ್ಕೊಂಡಿದ್ದೀನಿ ಅದು.
ನೀವು ತಿನ್ನಲ್ವಾ? ನೀವು ಮನುಷ್ಯರಲ್ವಾ?
ನಾನೇ ಯಾವಾಗ ಹೇಳ್ದೆ ನಾನು ತಿನ್ನಲ್ಲ ಅಂತ?
ಅವ್ರು ಲಿಂಗಾಯತರು.
ಬೇಡ ಕಣು, ಬೇರೆ ಬೇರೆ ಕ್ಯಾಸ್ಟ್ ಹೇಳಿ, ಅದು ಸುಮ್ಮನೆ ಯಾಕೆ ಆಮೇಲೆ ಅಲ್ವಾನು? ಮಾತಾಡಿ ಇವಾಗ, ಮಾತಾಡಿ ಇವಾಗ.
ಏ, why are you beating?
Beating slap hit and run case.
Yeah,
ಒಂದು ಬಂದು ಸಂಬಂಧನೇ ಇಲ್ವಲ್ಲ ನೀನ್ ಮಾತಾಡ್ತಿರೋದು.
We are relation.
we are talking in English only, not perfect words.
ನೋಡಿ ಫ್ರೆಂಡ್ಸ್, ನಂಗೆ ಹೊಡೆದ್ಬಿಟ್ಟು ಕೆಪ್ಪಲ ಊದಿದೆ. ಏನ್ ಮಾಡ್ಲಿ, ಈ ತರ ಎಲ್ಲ ಹೊಡೆದ್ಬಿಟ್ರು ನಂಗೆ. ನಿಮ್ಮಮ್ಮ ಬರೀ ಫೋನ್ ಹಿಡ್ಕೊಂಡೆ ಕೂತೈತೆ.
ಆಮೇಲೆ ಕೈ ತೆಗ್ದು ಹೇಳು, ಹೇಳೋದೇನೋ ಹೇಳ್ತಿದ್ದಲ್ಲ ಹೇಳು.
ಒಂದೇ ಮಾತರ.
ಮುಂದೆ ಮಾತಾಡೋ. ಆಂಟಿ ಊಟ ಮಾಡ್ಬೇಕು. ಸರಿ, ಅಲ್ಲೇ ಅವಳ ಹೊರ್ಗಡೆಗೆ ಹೋಗ್ಯಾಳ.
ಇಲ್ಲ ಅವಳೆ ಕರ್ಕೊಂಡು ಹೋಗಿಲ್ಲ.
ಸರಿ, ಹೊರ್ಗಡೆಗೆ ಹೋಗ್ಬೇಡ, ಬಾರವಾ.
ನನ್ ಮಗ ಊಟನೇ
ಸರಿ ಬಾರವಾ. ಅವಳಿಗೂ ಒಂದ್ ತಟ್ಟೆ ಇಡಿಸ್ಕೊಂಡು. ಆ ಇಲ್ಲೂ ಕುತ್ಕೊಳ್ರಿಲ್ಲ, ಇಲ್ಲೊಂದ್ ಲೈನ್ ಐತಲ್ಲ.
ಅಯ್ಯ, ಅಲ್ಲೆಲ್ಲ ಗಲೀಜಿಗೆ ಯಾರು ಬರ್ತಾರೆ? ಹಾ ಹ್ಞೂ ಏ, ಅಲ್ಲೆಲ್ಲ ಬರಕ್ಕಾಗಲ್ಲ, ಇಲ್ಲೆಲ್ಲ ಗಲೀಜೈತಿ. ನಿಂಗೆ ತೋರ್ಸೋಣ ಸಾಕು. ಅಲ್ಲಿ ನಮ್ ಚೊರಿ ಕೂತಿರೋ ಸಾಕು ನಂಗೆ.
ಹಾ, ಎಸ್.
ಕ್ಲಿಪ್ ಇಲ್ಲ ಕಟ್ ಮಾಡಕ್ಕೆ.
She searching ಏರ್ಪಿನ.
ನೋಡಿ ಹೋಗ್
ಎಸ್, ವ್ಲಾಗ್ ಮಾಡ್ತಾ ಇದ್ದೀವಿ.
ಇವರು ಇಲ್ಲಿ ರೋಹಿಣಿ, ಇವ್ರು ರೋಹಿಣಿ ಮದ್ವೆಲ್ಲ ಇವನು ನನ್ನೂ ನೀವಿಬ್ರು ನಾನು ರೋಹಿಣಿ ಎತ್ಕ ಚರಿ ಎತ್ಕೊಂಡಿಲ್ವಾ?
ಹ್ಮ್
ಹಿಂಗೆ ಮಾತಾಡ್ತೀರ ನೀವಿಬ್ರು. ಯಾರೋ ಒಂದು ಆಂಟಿ ಬಂದ್ಬಿಟ್ಟು ನೀವಿಬ್ರು ಗಂಡ ಹೆಂಡ್ತಿನ ಜೋಡಿ ಚೆನ್ನಾಗೈತೆ ನಿಮ್ದ ಪಾಪು ಅಂತ ಕೇಳ್ಬಿಟ್ಟು ರೋಹಿಣಿ ಕೇಳಿದಂತ ಅವಳು ಅಕ್ಕ ತಮ್ಮ ನೋಡಿ ಗೈಸ್, ಅಕ್ಕ ತಮ್ಮ ನಮ್ಮಿಬ್ರನ್ನ ಪೇರ್ ಮಾಡ್ಬಿಟ್ಬಿಟ್ಟಿದ್ರು, ಜೋಡಿ ಚೆನ್ನಾಗೈತೆ ಪಾಪು ಐತೆಲ್ಲ ಚೆನ್ನಾಗೈತೆ ಅಂತ.
ಹಂಗೇನೆ ಜನಗಳಿಗೆ ಗೊತ್ತಾಗಲ್ಲ.
ಜನಗಳು ನೋಡಿ. ಎಲ್ಲಿ ಕಾವ್ಯ ಅವಳು?
ತಡಿಯ ತಡಿಯ ಬರ್ತಾರೆ ಕಾವ್ಯ.
ಬಿಡಿ ಬಿಡಿ, ತೆಗಿತಾ ಇದ್ದೀನಿ. ಈ ಕಡೆಗೆ ಬರುತ್ತೆ, ಈ ಕಡೆಗೆ ಬರುತ್ತೆ.
ಹೋಗು, ವ್ಲಾಗ್ ಮಾಡ್ಕೊಂಡಿರ, ಫೋಟೋ ತೆಗೀರಿ. ಏಯ್ ಸುಧಾ, ಬಾರೆ ಇಲ್ಲಿ.
ಎಲ್ಲಿ ಹೋಗಿದ್ರು?
ಏಯ್, ಇಲ್ಲೇ ಕರಿತಾವ್ರ ಕಣ್, ಬರ್ರಿ. ಅದಕ್ಕೆ
ಅಯ್ಯೋ, ನಾಮ ಅಂತೂ ಹಣೆಲ್ಲ ತುಂಬೋಯ್ತು. ಏನಾಕಲ್ಲ ಬಿಡಿ, ಒಂದ್ ದಿವಸ ಹಚ್ಚೋದಲ್ವಾ? ಹಾ,
ನನ್ನ ಫೋನಲ್ಲಿ
ಕೇಳು ಕೇಳು,
ಇವಾಗ ಏನೇನೋ ಮಾತಾಡ್ತದೆ.
ಕೊಡು ಕೊಡು. ಅಲ್ಲ, ಮತ್ ಮತ್ ಅರ್ಧ ನಾವಿಬ್ರು ಫಿಫ್ಟಿ ಫಿಫ್ಟಿ ತಗತ್ತೀವಿ, ಮತ್ತೆ ವಾಪಸ್ ಕೊಡಲ್ಲ ನಿಂಗೆ.
ಅದ ಹಂಗೆ ಅದ ಹಂಗೆ ಅದ ಅದ ಹಂಗೆ ಅದ ಅಂತಿರೋದು.
ಹಂಗಾರ್ ಕೊಡಲ್ವಂತೆ ನೋಡು, ಅವಳು ಹೆಂಗಿರ್ತಾವಳೆ. ಛೀ,
ಎಷ್ಟು ಚೀಪ್ ಅನಿಸ್ತು ಅಂದ್ರೆ
ನೀನ್ ಇಷ್ಟೊಂದು ಚೀಪಾಗಿ ಹೋಗ್ಬಿಟ್ಟ? ಹಾ, ಇರ್ಲಿ ಕೊಡು, ಗಿಮ್ಮಿ ಗಿಮ್ಮಿ. ಮತ್ತಿಲ್ಲ, ಮತ್ ಕೇಳಂಗಿಲ್ಲ.
ಇಪ್ಪತ್ ಸಾವಿರ ಅದ್ರಲ್ಲಿ ಅದ್ರಲ್ಲಿ ಇಪ್ಪತ್ ಸಾವಿರ ಐತೆ ಕೊಡೋನು ಲಾಸ್ಟ್. ಹಂಗೆ ಅನ್ನು ನೀನು ಅವಳಿಗೆ, ಅದ್ರಲ್ಲಿ ಇಪ್ಪತ್ ಸಾವಿರ ಐತೆ ಕೊಡು.
ಫಿಫ್ಟಿ ಫಿಫ್ಟಿ. ಓ, ನೀನ್ ಹತ್ತು ಸಾವಿರ ಕೊಡು, ನಾನು ಹತ್ತು ಸಾವಿರ ಕೊಡ್ತೀನಿ.
ನಾನು ಹಾಕೊಳ್ಳಿ, ನಾನು ಅಂಕ ಇಲ್ವಲ್ಲ, ನಾನು ನಾನು ಇಸ್ಕೊಂಡಿಲ್ವಲ್ಲ.
ನೀನೇ ತಾನೇ ಹೇಳಿದ್ದು ಫಿಫ್ಟಿ ಫಿಫ್ಟಿ ಅಂತ. ನೋಡಿ ಗೈಸ್ ಹೆಂಗವ್ರೆ. ಈ ದುಡ್ಡು ನಂಗೆ.
ಕೊಡಿಲಿ ಹೆಂಗಿದ್ ನೋಡ್ತೀನಿ ನೋಟು.
ಓ, ಯಾಕೆ?
ಏ ಚೆನ್ನಾಗೈತೆ ಗಾಂಧಿ ತಾತ ಚೆನ್ನಾಗೈತೆ ಇಲ್ವ ಅಂತ ನೋಡಕ್ಕೆ.
ಗಾಂಧಿ ತಾತ ನಗ್ನಗ್ತಾನೆ ಇದು, ಅಳ್ತಾ ಇಲ್ಲ ಗಾಂಧಿ ತಾತ.
ಏ ಗಾಂಧಿ ಸೂಸೈಡ್ ಮಾಡ್ಕೋಗೋದು ನೀನು.
ಸೂಸೈಡ್ ಏನ್ ಮಾಡ್ಕೊಳ್ಳಿ. ಇಲ್ಲಿ ಗೀತಾ, ಅಲ್ಲ ಗೀತಾ ಅಂತ ಇದೀನಿ,
ಗಿವ್ ಮಿ ಕಲೆಕ್ಷನ್ಸ್.
ಹೆಸರು ನಾಮಕರಣ ಅಲ್ಲೇ ಮಾಡ್ಬಿಟ್ರತ್ಲ, ಹೊಸ ನಾಮಕರಣ.
ಬಂದಾಯ್ತು. ಅಲ್ಲಿ ಗೀತಾ ಮಧು ಅಂದು ಅಂದು ಅದೇ ಬಾಯಿಗೆ ಬರ್ತೈತೆ ಅಂಕಿತಾ.
ಆಮೇಲೆ ನಾವೆಲ್ಲ ಎಲ್ಲಿ ನೆನ್ಪಿರ್ತೀವಿ ನಿಮ್ಗೆ?
ಏನ ಇಲ್ಲಿ ನೆಕ್ಸ್ಟ್ ಕಲೆಕ್ಷನ್ ಆಗಿದೆ, ಹಿಂಗೆ ಹಿಂಗೆ ಕೊಡ್ತಾ ಇರ ಆಯ್ತಾ?
ನಾವೆಲ್ಲ ಎಲ್ಲಿ ನೆನ್ಪಿರ್ತೀವಿ?
ಇವ್ರಿಬ್ರು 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 ಕಾಯ್ತಾವ್ರೆ.
ಅಸಿಸ್ಟೆಂಟ್ ಇಡ್ಕ ಅವ್ರನ್ನ ಅಸಿಸ್ಟೆಂಟ್ ಆಗಿ ಲೆಕ್ಕಾಚಾರ ಬರೆಯಕ್ಕೆ.
ಓ, ಬೇಕಾದ್ರೆ ನೀನ್ ಇದಕ್ಕೆ ಅಸಿಸ್ಟೆಂಟ್ ಓಕೆ.
ಹೆಸರು ಲೆಕ್ಕಾಚಾರ ಅಂತ ಇಡ್ಕ.
ಯಾಕೆ
ಲೆಕ್ಕಾಚಾರ ಮಾಡೋದಲ್ವಾ?
ಅದಕ್ಕೆ ಲೆಕ್ಕಾಚಾರ ಆಯ್ತು, ಹಂಗಂತಾನೆ ಹಿಡ್ಕ. ಒಡ್ನೆ ನಂಗೆ ದುಡ್ಡು ಮನಿ ಬಂದ್ರೆ ಸಾಕು.
ಇವಾಗ ಲಾಸ್ಟಿನ ಶಾಸ್ತ್ರ ನಡೀತಾ ಇದೆ, ಮನೆಗೆ ಮನೆ ಕಳ್ಸೋದು.
ಸೂರಿ ತಗೋ, ನೀನು ತಗೋ.
ಚಾರ್ಜರ್ ಹುಡ್ ಹುಡ್ಕಾಡ್ತಲ್ಲಿದ್ದಾರೆ ಕಾವ್ಯ ಅವರು. ನೋಡಿ, ಇವಾಗ ಪೋಸ್ಟ್ ಕೊಡ್ತೀನಿ, ವಿಡಿಯೋ ಮಾಡು ಅಂತ ಹೇಳಿದ್ದಾರೆ ಸ್ವಾತಿ ಅವರು. ನೋಡಿ, ನನ್ನ ಮಾತಿಗೆ ವಸಂತ ಅವರು ನಗ್ತಾ ಇದ್ದಾರೆ. ಚಾರ್ಜರ್ ಸರಿ ಇದೆ ಅಂತ ಹೇಳ್ತಾ ಇದ್ದಾರೆ ಇವರು. ಸರಿ ಇದೆಯಾ ರೋಹಿಣಿ ಅವರೇ ಚಾರ್ಜರ್? ಏ
ಏನ್ ಮಾಡ್ದ?
ಇಲ್ಲಿ ನಿಂತಿದ್ದಾರೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ನೋಡಿ.
ಅಂದ್ವಾಗ ಹುಟ್ಟೋದೇದಪ್ಪ.
ಬನ್ನಿ ಅತ್ತೆ, ಬನ್ನಿ ಒಳಗಡೆ ನೀವು. ಮಾವಿಲ್ವಾ? ಮಾವಿಲ್ವಾ? ಬನ್ನಿ ವೈರಂತೆ, ಕಾಫಿ ಮಾಡ್ತೀನಿ ಬನ್ನಿ. ಏನ್ ಬೇಕು ಹೇಳಿ ಮಾಡ್ಕೊಡ್ತೀನಿ. ಓ ಏನ್ಕ ಬನ್ನಿ. ನೀನ್ ಬಾರದೆ ಕೇಳತ್ತೆ ಏನ್ ಬೇಕು ಅಂತ, ಮಾಡ್ಲಿಲ್ಲ ಅಂದ್ಮೇಲೆ ಹೇಳತ್ತೆ. ಹ್ಮ್ ಬನ್ನಿ. ಒಂದ್ ಚೂಚೂರು ಹೆಚ್ಚಿಗೆ. ಹ್ಮ್
ಕಣ್ಣಲ್ಲೇ ಮಾಡ್ಬಾರ್ದು.
ಎಜ್ಜಿದ್ದು ಎಜ್ಜಿದ್ಲು.
ತಗ ಅದು ಗಂಟು ತಗೊಂಡು ಒಳಕ್ಕೆ ತರ್ಬಾರ್ದ ಒಳಕ್ಕೆ.
ಬಂದಾಯ್ತು, ಬಾ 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 ಬಾ, ಏನಕ್ಕ ಬಾ. ಹಾ ಇಲ್ಲ ಇಲ್ಲ, ಬನ್ನಿ ಬನ್ನಿ.
ಸೋದರ ಕರ್ಕೊಂಡು ಒಳಗೆ ಬಿಟ್ಟಾಯ್ತು.
ಓ ಅತ್ತೆ ಅವಾಗ್ಲೇ ಮಾತಾಡ್ಸಾಯ್ತು ಅವಳು.
ಕೊಡ್ತೀನಿ. ಏನಾದ್ನೆಲ್ಲ
ಇದೆಲ್ಲ ನಂದೇ ನೋಡಿ, ಸಾಕ್ಷಿ ವಿಡಿಯೋನೇ. ಯಾರು ನನ್ನನ್ನೇನು ಕೇಳಂಗಿಲ್ಲ, ನಿಜ. ಇದು ನಂದೇ, ಇದು ನಂದೇ, ಇದು ನಂದೇ, ಇದು ನಂದೇ. ಇದು ಮಾತ್ರ ನಂದು ಒಂದೇ ಅಷ್ಟೇ ಗೈಸ್. ನಾವೇನು ಹಾಕೋ ಬಂದಿಲ್ಲ. ಇಲ್ಲೆಲ್ಲ ಆನೆ ಕಾಟ ಅಂದ್ರಲ್ಲ, ಕಳ್ಳರು ಕಾಟ ಅಂತ ಏನು ಹಾಕೋ ಬಂದಿಲ್ಲ. ಚೆನ್ನಾಗಿದ್ಯಾ? ಹಿಂಗೆ ಹಿಂಗೆ ಅಂತಿದ್ದ, ಇರು ಫೋನ್ ತಗೋತೀನಿ ಅಂದ ತಕ್ಷಣ ಓಡೋಗ್ಬಿಟ್ಟವನು.
ಏನ್ ಮಾಡ್ತಿದೀವಿ ಎಲ್ಲರಿಗೂ?
ತಿರುಗ್ಸ ತಿರುಗ್ಸ. ಐ ತೆಗಿಯ, ಐ ತೆಗಿಯ, ಐ ಬಾರ ಇಲ್ಲಿ, ಐ ಬಾರ ಇಲ್ಲಿ.
ಹೋಗಾಯ್ತು ಹೋಗಾಯ್ತು, ಆಚೆ ಕಡೆ ಹೋಗಾಯ್ತು.
ಶಿಟ್, ಎಂತ ಚಾನ್ಸ್ ಮಿಸ್ ಆಯ್ತು ಗೊತ್ತಾ ಗೈಸ್.